ನಮಸ್ಕಾರ ಸ್ನೇಹಿತರೆ, ನಮ್ಮೂರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಉಡುಪಿಯ ಪ್ರಮುಖ ಮತ್ಸ್ಯೋದ್ಯಮ ಸ್ಥಳದ ಪರಿಚಯವನ್ನು ಮಾಡಿಕೊಡುತ್ತೇನೆ. ಸ್ನೇಹಿತರೆ, ಉಡುಪಿಯಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿರುವ ಒಂದು ಸುಂದರ ಸಮುದ್ರ ತೀರದ ಪಟ್ಟಣ malpe ಬಂದರು. ಇದು ಕರ್ನಾಟಕ ಕರಾವಳಿಯ ಪ್ರಮುಖ ಮೀನುಗಾರಿಕೆ ಬಂದರು. ಸ್ನೇಹಿತರೆ, ನಾನು ನಿಮಗೆ ಜೂನ್ ನಂತರ ನಮ್ಮ malpe ಬಂದರು ಹೇಗಿರುತ್ತದೆ ಅಂತ ತೋರಿಸ್ತಿದ್ದೇನೆ ನೋಡಿ. ಸ್ನೇಹಿತರೆ, ಮೇ ತಿಂಗಳಿನವರೆಗೆ ಆಳ ಸಮುದ್ರದ ಮೀನುಗಾರಿಕೆ ಮಾಡಿದ ಎಲ್ಲ ದೊಡ್ಡ ಬೋಟ್ಗಳು ಜೂನ್ ತಿಂಗಳಲ್ಲಿ ಬಂದರಿನ ಸುತ್ತ ಬಂದು ನಿಲ್ತವೆ. ಅಂದರೆ ಜೂನ್ ಮತ್ತು ಜುಲೈ ಈ ಎರಡು ತಿಂಗಳು ಮೀನುಗಾರಿಕೆಗೆ ನಿಷೇಧಾಜ್ಞೆ ಜಾರಿ ಮಾಡಲಾಗುತ್ತದೆ. ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಮಳೆಯ ರಭಸವು ಜಾಸ್ತಿ ಆಗಿರುತ್ತದೆ, ಸಮುದ್ರ ಅಲೆಗಳು ಹೆಚ್ಚಾಗಿರುತ್ತದೆ, ಅಲ್ಲದೆ ಬಿರುಗಾಳಿ ಬೀಸ್ತಾ ಇರ್ತದೆ. ಎಲ್ಲ ಕಡೆಯಲ್ಲಿ ಬಿರುಗಾಳಿ, ಸಮುದ್ರದ ಸಮುದ್ರ ಅಲ್ಲೋಲ ಕಲ್ಲೋಲ ಅಂತ ಹೇಳ್ತೇವೆ. ಆ ಸಮಯದಲ್ಲಿ ನಮ್ಮ ಈ ದೊಡ್ಡ ಬೋಟ್ಗಳು ಹೋದರೆ ಅನಾಹುತ ಆಗುವುದಂತೂ ಖಂಡಿತ. ಅದಕ್ಕಾಗಿ ನಮ್ಮ ಸರ್ಕಾರವೇ ಆದೇಶ ಹೊರಡ್ತದೆ, ಯಾವುದೇ ಬೋಟ್ಗಳು ನೀರಲ್ಲಿ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ನೀರಿಗೆ ಇಳಿಲಿಕ್ಕಿಲ್ಲ, ಅಂದರೆ ಆಳ ಸಮುದ್ರಕ್ಕೆ ಹೋಗಲಿಕ್ಕಿಲ್ಲ. ಅಲ್ಲದೆ ಈ ಮೀನುಗಳ ಸಂತಾನೋತ್ಪತ್ತಿ ಸಮಯವು ನಮ್ಮ ಮಳೆಯ ಸಮಯ ಆಗಿರೋದ್ರಿಂದ ಈ ಮೀನುಗಳ ಅಭಿವೃದ್ಧಿ ಹೊಂದಬೇಕು, ಮೀನುಗಳ ಉತ್ಪತ್ತಿ ಜಾಸ್ತಿ ಆಗಬೇಕು. ಆದ ಕಾರಣದಿಂದಲೂ ನಮ್ಮ ಈ ಎರಡು ಮಳೆಯ ಎರಡು ತಿಂಗಳ ಸಮಯದಲ್ಲಿ ಈ ಪರ್ಸಿನ್ ಬೋಟ್ಗಳು ಆಳ ಸಮುದ್ರದ ಮೀನುಗಾರಿಕೆ ಮಾಡುವುದಿಲ್ಲ. ಯಾವುದೇ ಬೋಟ್ಗಳು ಎಲ್ಲ ನೋಡಿ ಸುತ್ತ ಬಂದರಿನ ಸುತ್ತ ನಿಂತಿರುವುದು ಕಾಣ್ತದೆ ನಿಮಗೆ. ಎಲ್ಲ ಕಡೆ ನೀವು ಒಂದು ಸುತ್ತ ಹಾಕಿದರೆ ಎಲ್ಲ ಕಡೆಯಲ್ಲಿ ನೀವು ಜೂನ್ ತಿಂಗಳಲ್ಲಿ ನೋಡಿದರೆ ಬಂದು ಎಲ್ಲ ಕಡೆ ಜೂನ್ ಜುಲೈಯಲ್ಲಿ ನಿಂತಿರ್ತದೆ. ಸ್ನೇಹಿತರೆ ನೋಡಿ, ಈ ಎರಡು ತಿಂಗಳಲ್ಲಿ ಸಂಪೂರ್ಣ ಈ malpe ಬಂದರು ಮೌನವಾರಿಸಿಕೊಂಡಿದೆ. ಬೇರೆ ಸಮಯದಲ್ಲಿ ಬಂದರೆ ನಿಮಗೆ ಇಲ್ಲಿ ಗೊತ್ತಿರುತ್ತದೆ ಬಂದವರಿಗೆ ಇಲ್ಲಿನ ಸದ್ದುಗದ್ದಲ, ವ್ಯಾಪಾರ ವಹಿವಾಟುಗಳು, ದಿನದ ಲಕ್ಷಾನುಗಟ್ಟಲೆ ಹಣದ ವ್ಯವಹಾರ ನಡೀತದೆ. ನಮ್ಮ ಉಡುಪಿಗೆ ಇದು ಪ್ರಧಾನವಾದ ಒಂದು ಬಂದರು, ಅಂದರೆ ವ್ಯಾಪಾರದ ಕೇಂದ್ರ. ಉಡುಪಿಯ ಅಭಿವೃದ್ಧಿಗೆ ಈ ಬಂದರೇ ಪ್ರಧಾನ ಕಾರಣ ಅಂತ ಹೇಳ್ಬೋದು. ಏಕೆಂದರೆ ಇಲ್ಲಿಂದ ವಹಿವಾಟು ವ್ಯಾಪಾರ ನಡೆದರೆ ಮಾತ್ರ ಉಡುಪಿನ ಉಡುಪಿಯ ಎಲ್ಲ ಕಡೆಯ ವ್ಯಾಪಾರಸ್ಥರಿಗೂ ಸ್ವಲ್ಪ ವ್ಯಾಪಾರವು ಒಳ್ಳೆಯದಾಗ್ತದೆ. ಅಂದರೆ ಇದು ವ್ಯಾಪಾರದ ಕೇಂದ್ರ ಅಂತ ಹೇಳ್ಬೋದು.
ಸ್ನೇಹಿತರೆ, ಆಗಸ್ಟ್ ಹತ್ತು ಹದಿನೈದು ತಾರೀಕಿನ ನಂತರ, ಅಂದರೆ ಮೊದಲು ಸಮುದ್ರ ಪೂಜೆಯನ್ನು ಮಾಡಿಕೊಂಡು ನಂತರ ಗಾಳಿ ಮತ್ತು ಮಳೆಯ ಪ್ರಮಾಣ ಕಡಿಮೆಯಾದಾಗ ಎಲ್ಲ ಬೋಟ್ಗಳು ಪುನಃ ಆಗಸ್ಟ್ ಆಗಸ್ಟ್ ನಂತರ ಈ ಆಳ ಸಮುದ್ರ ಮೀನುಗಾರಿಕೆ ಮಾಡಲು ಹೊರಡುತ್ತದೆ. ಈ ಆಳ ಸಮುದ್ರ ಮೀನುಗಾರಿಕೆ ಮಾಡುವಾಗ ಒಂದು ಬೋಟಲ್ಲಿ ಇಪ್ಪತ್ತೈದು ಜನ ಮೂವತ್ತು ಜನರ ತಂಡ ಇರ್ತದೆ. ಈ ತಂಡ ಬಹಳಷ್ಟು ದೂರ ಕ್ರಮಿಸಿ ದೊಡ್ಡ ಪ್ರಮಾಣದ ಮೀನುಗಾರಿಕೆ ಮಾಡಬೇಕಾಗ್ತದೆ. ದೊಡ್ಡ ಪ್ರಮಾಣದ ಮೀನುಗಾರಿಕೆ ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಅದು ಅವರು ಹತ್ತು ಹದಿನೈದು ದಿವಸ ಸಮುದ್ರದಲ್ಲೇ ಕಾಲಕಳೆದು ಅವರಿಗೆ ಬೇಕಾದ ಆಹಾರ ಪದಾರ್ಥಗಳನ್ನು ಹಿಡ್ಕೊಂಡು ಹೋಗ್ತಾರೆ. ಹೋಗಿ ಆ ಮೀನು ಅವರಿಗೆ ಸರಿಯಾದ ರೀತಿಯಲ್ಲಿ ದೊಡ್ಡ ಪ್ರಮಾಣದ ಮೀನು ಸಿಕ್ಕಿದ ಮೇಲೆ ಅವರು ವಾಪಸ್ ಬರ್ತಾರೆ. ಅಂದರೆ ಬರುವಾಗ ಸಾಧಾರಣವಾಗಿ ಹತ್ತರಿಂದ ಹದಿನೈದು ದಿವಸ ಆಗ್ತದೆ. ಅಷ್ಟು ಸಮಯ ಸಮಯ ಅವರು ಸಮುದ್ರದಲ್ಲಿ ಕಾಲ ಕಳಿಬೇಕು. ಅಂದರೆ ಅಷ್ಟೊಂದು ಧೈರ್ಯವಂತರಾಗಿ ಎಲ್ಲ ಸಹ ಸಮುದ್ರದ ಅಲೆಗಳನ್ನು ಎದುರಿಸಿ ಸಾಹಸ ಪ್ರವೃತ್ತಿ, ಅವರದ್ದು ಸಾಹಸ ಪ್ರವೃತ್ತಿ ಆದ್ದರಿಂದ ಕಷ್ಟಕರ ಜೀವನ, ಅದು ಕಷ್ಟಕರ ಜೀವನ ಮತ್ತು ಧೈರ್ಯಶಾಲಿ. ಹಾಗಾಗಿ ಅವರು ಆ ಮೀನುಗಳನ್ನ ಅಷ್ಟೊಂದು ಮೀನುಗಳನ್ನು ಪ್ರಮಾಣದ ಮೀನುಗಳನ್ನು ಹಿಡ್ಕೊಂಡು ಆ ಬೋಟಲ್ಲಿ ಬರಬೇಕಾಗ್ತದೆ ಅವರು. ಸ್ನೇಹಿತರೆ, ಇಲ್ಲಿನ ಸಮುದ್ರ ತೀರದ ಜನರನ್ನು ಕಡಲ ಮಕ್ಕಳು ಅಂತ ಹೇಳ್ತಾರೆ. ಏಕೆಂದರೆ ಅವರು ಈ ಜೀ ಮೀನುಗಳನ್ನೇ ನಂಬಿಕೊಂಡು ಜೀವನವನ್ನು ಸಾಕ್ತಾರೆ. ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಅವರು ಮೀನುಗಳನ್ನು ಹಿಡ್ಕೊಂಡು ಬರ್ತಾರೆ. ಆದರೆ ಈ ಎರಡು ತಿಂಗಳಲ್ಲಿ ಅವರಿಗೆ ಯಾವುದೇ ಒಂದು ಮೀನುಗಾರಿಕೆ ಇರುವುದ ಇರು ಇಲ್ಲದಿರುವುದರಿಂದ ಅವರಿಗೆ ಸಣ್ಣ ನಾಡದೋಣಿ ಅಂತ ಹೇಳ್ತಾರೆ. ಸಣ್ಣ ಮಿಷನನ್ನು ಹಾಕಿಕೊಂಡು ನಾಡದೋಣಿಗಳ ಮೂಲಕ ಮೀನುಗಳನ್ನು ಹಿಡಿತಾರೆ. ಆ ನಾಡಗಳು ದೋಣಿಗಳನ್ನು ನಾನೀಗ ತೋರಿಸ್ತಾ ಇದ್ದೇನೆ ನಿಮಗೆ. ಈಗ ನೋಡಿ, ಈ ನ ಸಂಜೆ ಐದು ಗಂಟೆ ಆಗಿರೋದ್ರಿಂದ ಎಲ್ಲ ನಾಡ ದೋಣಿಗಳು ಬೆಳಿಗ್ಗೆ ಐದು ಗಂಟೆಗೆ ಹೋಗಿರ್ತದೆ.
ಗಾಳಿ, ಅದರಲ್ಲಿಯೂ ಗಾಳಿ ಇರ್ತದೆ, ಅಲ್ಲಿಯೂ ಕಷ್ಟಕರವಾಗಿ ಮೀನುಗಳನ್ನು ಹಿಡ್ಕೊಂಡು ಬಂದು ಅವರು ಇಲ್ಲಿ ನಮಗೆ ಮಾರಾಟ ಮಾಡ್ತಾರೆ. ಅದಕ್ಕಾಗಿ ಸ್ವಲ್ಪ ಈಗ ಈ ಮಳೆಗಾಲ ಸಮಯದಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ ಮೀನುಗಳಿಗೆ. ಮೀನೇ ಇರುವುದಿಲ್ಲ, ಆದರೆ ಅಲ್ಲಿ ಇದ್ದದ್ದನ್ನು ವ್ಯಾಪಾರ ಮಾಡಿಕೊಂಡು ಅವರು ಜೀವನ ಸಾಗ್ತಾರೆ. ಅಷ್ಟೇ ಕಷ್ಟಕರವಾಗಿ ಅವರು ಈ ಮಳೆಗಾಲದಲ್ಲಿ ಆ ಸಣ್ಣ ದೋಣಿಗಳಲ್ಲಿ ಸಣ್ಣ ದೋಣಿಗಳಲ್ಲಿ ಹಿಡ್ಕೊಂಡು ಬರ್ತಾರೆ ನೋಡಿ ಮೀನುಗಳನ್ನು. ಸ್ನೇಹಿತರೆ, ಈ ಸಣ್ಣ ನಾಡದೋಣಿಗಳು ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ ಹೊರಟ್ರೆ ಸಂಜೆ ಆರು ಗಂಟೆ ಒಳಗೆ ಹಿಂದೆ ಬರಬೇಕು. ಏಕೆಂದರೆ ಇದು ಕೇವಲ ಒಂದು ದಿವಸದ ಮೀನುಗಾರಿಕೆ ಮಾಡ್ಬೋದು ಇದರಲ್ಲಿ. ಈ ಅದು ಅದು ಮಳೆಗಾಲ ಸಮಯದಲ್ಲಿ ಸಮುದ್ರ ಅಲೆಗಳು ಹೆಚ್ಚಿರ್ತದೆ, ಗಾಳಿಯ ರಭಸ ಅಂದರೆ ಬಿರುಗಾಳಿ ಬರ್ಬೋದು. ಅದನ್ನು ಅದನ್ನು ಎದುರಿಸಿಕೊಂಡು ಅವರು ಮೀನು ಹಿಡ್ಕೊಂಡು ಬರಬೇಕು. ಆ ಸಮಯದಲ್ಲಿ ಅವರಿಗೆ ಎಷ್ಟು ಮೀನು ಸಿಗ್ತದೆ ಅಷ್ಟೇ ಅದನ್ನು ಮಾರಾಟ ಮಾಡುವುದು, ಅಂದರೆ ಸಣ್ಣ ಮೀನುಗಾರಿಕೆ. ಅಂದರೆ ಇಲ್ಲಿ ಎಲ್ಲರಿಗಿಂತಲೂ ಕಷ್ಟಕರವಾದ ಕೆಲಸ, ಯಾರು ಮೀನುಗಳನ್ನು ಹಿಡ್ಕೊ ಹಿಡಿಲಿಕ್ಕೆ ಹೋಗ್ತಾರೆ ಸಮುದ್ರದಲ್ಲಿ ಅವರ ಜೀವನವೇ ಕಷ್ಟ ಇಲ್ಲಿ. ಏಕೆಂದರೆ ಮತ್ತೆ ಎಲ್ಲರೂ ಬೇರೆ ಬೇರೆ ಅದನ್ನು ವ್ಯಾಪಾರ ಮಾಡುವವರು ಬೇರೆ ಬೇರೆ ಜನರು ಇರ್ತಾರೆ ಅದರಲ್ಲಿ. ಆದರೆ ಇಲ್ಲಿ ಯಾರು ಇಂಪಾರ್ಟೆಂಟ್ ಆಗಿರ್ತಾರೆ, ಈ ಮೀನುಗಳನ್ನು ಹಿಡ್ಕೊಂಡು ಹಿಡು ಹಿಡಿಲಿಕ್ಕೆ ಹೋಗುವ ಕಡಲ ಮಕ್ಕಳು ಅಂತ ಹೇಳ್ತೇವೆ, ಇವರನ್ನೇ ಕಡಲ ಮಕ್ಕಳು ಅಂತ ಹೇಳಬೇಕು. ಏಕೆಂದರೆ ಆ ಮೀನು ಸಮುದ್ರದಲ್ಲೇ ಇವರು ಹತ್ತು ಹದಿನೈದು ದಿನ ಕಾಲ ಕಳೆದು ಮೀನುಗಳನ್ನು ಹಿಡ್ಕೊಂಡು ಬಂದು ಕಷ್ಟಪಟ್ಟು ಆ ಸಮುದ್ರ ಅಲೆಗಳನ್ನು ಎದುರಿಸಿ, ಅಂದರೆ ಎಲ್ಲವೂ ಧೈರ್ಯ, ಧೈರ್ಯವಂತರು ಹೇಳಬೇಕು. ಈ ಸಮುದ್ರದಲ್ಲಿ ಕೆಲಸ ಮಾಡುವವರನ್ನೇ ಧೈರ್ಯವಂತರಂತೆ ಹೇಳ್ತಾರೆ.
ಈಗ ಅಂಚ ಅಂಚ ಪುದರ್ದ ಪಂದ್ ದಾಲ ಇಜ್ಜಿ ಒಂದು ನಾಡದೋಣಿ.
ಹ್ಮ್ ಹ್ಮ್ ನಾಳ ದೋಣಿ, ಓಕೆ, ಮಿಷನ್ ದೋಣಿ ಅದೇ. ಒಂದು ಬೋದು ಬತ್ತಿನ ಹ್ಮ್
ಹಾ, ನನ್ನ ಪೋರೆಗೆ ಗಾಳಿ ಜೋರು.
ಗಾಳಿ ಉಂಟಾ? ಓಕೆ.
ಮುಂದೆ.
ఆడిస్తే మాత్రం
ಇದೆಂತ ಮೀನು ಹೋಗಿ ಬಂದದೀಗ? अभी जाके आए ना वो?
हाँ, अभी जाएगा।
हाँ, तो कितना बजे जाती है सुबह?
वो फाइव ओ क्लॉक में जाए।
ये आपका नाड़ा धोनी बोलते हैं, नाड़ा धोनी है ये, नाड़ा धोनी।
हाँ।
हाँ, सुबह सुबह पाँच बजे के जाए।
हाँ, पाँच बजे जाए।
ओके।
अभी आए। ఐదు గంటలకు వెళ్ళి ముందే వస్తాడు. ఉదయం అంటే అది కాదు, సాయంత్రం అంటాను.
ಬೂತಾಯಿ ಮೀನು, ಬೀತಾಯಿ ಬೂತಾಯಿ ಅಲ್ಲ, ಬೂತಾಯಿ, ಬೂತಾಯಿ ಮೀನು, ಬೂತಾಯಿ ಮೀನು.
పోతే.
Thank you, thank you.
ಸ್ನೇಹಿತರೆ, ಜೂನ್ ಮತ್ತು ಜುಲೈ ತಿಂಗಳಲ್ಲಿ ನಮ್ಮ malpe ಬಂದರು ಹೇಗಿರ್ತದೆ ಅಂತ ನಾನು ತೋರಿಸಿದ್ದೇನೆ. ನೆಕ್ಸ್ಟು ಆಗಸ್ಟ್ ನಂತರ ಅದೇ ದೊಡ್ಡ ಬೋಟುಗಳಲ್ಲಿ ಮೀನುಗಳು ಯಾವ್ಯಾವ ವಿಧದ ಮೀನುಗಳು ಬರ್ತವೆ ಅಂತ ನಾನು ತೋರಿಸ್ತೇನೆ. ನೆಕ್ಸ್ಟು ಇನ್ನೊಂದು ವಿಡಿಯೋದ ಮೂಲಕ ಸಿಗ್ತೇನೆ. ಧನ್ಯವಾದಗಳು. ಇಷ್ಟವಾದವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.